ಹಬ್ಬ ಅಂತೂ ಇಂತೂ ರೈಲ್ವೆ ಸ್ಟೇಷನ್ ಬಂದೆ, ಇನ್ನು ಟ್ರೈನ್ ಹತ್ಬಿಡೋದೊಂದೇ ಬಾಕಿ. ಬ್ಯಾಂಗ್ಳೂರ್ಗೆ ಹೋಗ್ಬಿಡ್ಬೇಕು ಇವತ್ತು. ಇದರಲ್ಲಿ ಜಗ್ಗಿ ರೊಕ್ಕ ಇದೆ, ಯಾರಿಗೂ ಗೊತ್ತಾಗಲ್ಲ, ನಮ್ಮ ಮಾಮಗೂ ಗೊತ್ತಾಗಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಾಗಲ್ಲ. ನಮ್ಮ ಮಾಮ ಅಂತೂ ಮನೆಗೆ ಬಂದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತಾನೆ. ಏನಕ್ಕಂದ್ರೆ ಅಷ್ಟು ರೊಕ್ಕ ಎಲ್ಲ ಎತ್ಕೊಂಡು ಬಂದ್ಬಿಟ್ಟಿದ್ದೀನಲ್ಲ. ನನಗೇನು ಅಕಸ್ಮಾತ್ ಇವನೇನಾರು ಕೈ ಕೊಟ್ಬಿಟ್ರೆ ಒಡವೆ ರೊಕ್ಕ ಎಲ್ಲ ಇರ್ತಾವಲ್ಲ, ಅಡ್ಜಸ್ಟ್ ಆಗುತ್ತೆ.
ಏನು ಮೇಡಮ್, ಬಾಗ್ಲಲ್ಲಿ ನಿಂತ್ಕೊಂಡು ಯೋಚನೆ ಮಾಡಕತ್ತಿದ್ದೀರಾ? ಹತ್ತಿ ಮೇಲಕ್ಕೆ ಬನ್ನಿ ಒಳಗಡೆ.
ಅಯ್ಯೋ ಅದು ಸರ್, ಟ್ರೈನು ಎಷ್ಟೊತ್ತಿಗೆ ಹೋಗುತ್ತೆ ಅಂತ ಗೊತ್ತೇ ಆಗಿಲ್ಲ. ನಿಮ್ಮಂತಿರೊಬ್ರು ಸಿಗಬೇಕು ನೋಡಿ. ಎಷ್ಟೊತ್ತಾಗುತ್ತೆ ಇನ್ನೂ ಹೋಗೋಕ್ಕೆ?
ಇನ್ನೇನಮ್ಮ, ಇನ್ನೊಂದು ಐದು ನಿಮಿಷ ಹೊರಟು ಬಿಡುತ್ತೆ. ಬೇಗ ಹತ್ತಿ ರಿಸೀವ್, ಇಲ್ಲ ಅಂದರೆ ನೀವು ಇನ್ನೂ ನೈಟ್ವರೆಗೂ ಟ್ರೈನ್ ಕಾಯ್ಕೊಂಡು ನಿಂತ್ಕೊಬೇಕಾಗುತ್ತೆ. ಬೇಗ ಹತ್ತಮ್ಮ.
ಅಣ್ಣ, ಇದು ಬ್ಯಾಂಗ್ಳೂರ್ಗೆ ಹೋಗುತ್ತಲ್ಲ ಟ್ರೈನ್ ಇದು?
ಹ್ಞೂ ಮೇಡಮ್, ಬ್ಯಾಂಗ್ಳೂರ್ ಟ್ರೈನ್ ಇದು. ಅದು ಏರ್ಕೊಳ್ಳಿ ಬೇಗ ಬೇಗ.
ನೋಡಿದ್ರಲ್ಲ ವೀಕ್ಷಕರೇ, ಅಂತೂ ಇಂತೂ ಟ್ರೈನಲ್ಲಿ ನಾನು ಬ್ಯಾಂಗ್ಳೂರ್ಗೆ ಹೋಗ್ತಿದ್ದೀನಿ. ಅಲ್ಲಿಂದ ಫ್ಲೈಟಲ್ಲಿ ಅಮೇರಿಕಕ್ಕೆ ಹೋಗ್ತೀನಿ. ಇವತ್ತಂತೂ ಭಲೇ ಖುಷಿ ಆಗ್ತಿದೆ ನನಗಂತೂ. ನಾನು ಅಮೇರಿಕಕ್ಕೆ ಹೋಗ್ತೀನಿ. ಅದು ಕುಬೇರವ್ರು ಕರ್ಕೊಂಡು ಹೋಗ್ತಿದ್ದಾರೆ. ಇದರಲ್ಲಿ ದುಡ್ಡು ಒಡವೆ ಎಲ್ಲ ಇದೆ. ಇದನ್ನು ತೊಗೊಂಡು ಹೋಗ್ಬಿಟ್ರೆ ಇನ್ನೂ ಡಬ್ಬಲ್ ಕುಬೇರಾಗ್ಬಿಡ್ತೀವಿ ನಾವು. ಹಬ್ಬ ಅಂತ ಇಂತೂ ಟ್ರೈನಿಗೆ ಬಂದೆ ಎಷ್ಟೊಂದು ಜನ ಇದ್ದಾರೆ. ಯಾವ ಸೀಟ್ ಕೇಳ್ಕೊಂಡು ಕುತ್ಕೊಳ್ಳೋದು? ಕಿಟಕಿ ಪಕ್ಕನೇ ಕೇಳೋಣ, ಈ ಹುಡುಗರನ್ನೇ ಕೇಳೋಣ, ಬಿಟ್ಕೊಟ್ರು ಬಿಟ್ಕೊಡ್ಬೋದೇನೋ. ನಮ್ಮ ಎಲ್ಲಿ ಇಳ್ಕೊಂತೀಯಮ್ಮ ನೀನು? ಬೆಂಗಳೂರಲ್ಲಿ ಇಳ್ಕೊಂತೀಯ ಇಲ್ಲ ಇಲ್ಲ ಎಲ್ಲಾರು ಬಳ್ಳಾರಿಲಿ ಇಳ್ಕೊಂತೀಯ? ನಾನು ಮೈಸೂರಲ್ಲಿ ಇಳ್ಕೊಂತೀವಿ. ಏನಪ್ಪ ನೀನೆಲ್ಲಿ ಇಳ್ಕೊಂತೀಯಪ್ಪ? ಬಳ್ಳಾರಿಲಿ ಇಳ್ಕೊಂತೀಯ ಇಲ್ಲ ಬೆಂಗಳೂರಲ್ಲಿ ಇಳ್ಕೊಂತೀಯ?
ಅಯ್ಯೋ ಮೇಡಮ್ ಅವರೇ, ಎಲ್ಲರೂ ಬ್ಯಾಂಗ್ಳೂರ್ಗೆ ಹತ್ತಿರೋದು, ಯಾರು ಬಳ್ಳಾರಿಲಿ ಇಳ್ಕೊಳ್ಳೋರು ಒಬ್ಬರು ಇಲ್ಲ. ಈ ಬೋಗಿಲಿ ನಾವು ಏಕ ಕೇಳ್ಕೊಂಬಂದೆ, ಈಗ ಬಳ್ಳಾರಿಲಿ ಇಳಿತೀನಿ ಅಂದವರು ಆ ಕಡೆ ನೀವು ಹೋಗಿ ನಿಂತಿದ್ದಾರೆ ಮುಂದೆ ಆಲ್ರೆಡಿ. ನಾವಿಲ್ಲಿ ಕುತ್ಕೊಂಡಿದ್ದೀವಿ, ಸರಿನಾ? ಇಲ್ಲಿ ಯಾರು ಬಳ್ಳಾರಿಲಿ ಇಳ್ಕೊಳ್ಳೋರು ಒಬ್ಬರು ಇಲ್ಲ, ಎಲ್ಲ ಬ್ಯಾಂಗ್ಳೂರೇ, ಬ್ಯಾಂಗ್ಳೂರು ಮೈಸೂರು. ಎಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಕೆಳಗಡೆ ಕುತ್ಕೊಳ್ಳಿ, ಇಲ್ಲಾಂದರೆ ಕೆಳಗಡೆ ಮಲ್ಕೊಳ್ಳಿ.
ಅಯ್ಯ, ನಾನೇ ಕೆಳಗೆ ಮಲ್ಕೊಳ್ಳಿ? ನಾನೇನು ಟ್ರೈನಿಗೆ ಟಿಕೆಟ್ ಕೊಟ್ಟಿಲ್ಲ, ನಾನೇ ಕೆಳಗೆ ಮಲ್ಕೊಳ್ಳಿ?
ಇಲ್ಲೆಲ್ಲರೂ ಟಿಕೆಟ್ಗೆ ಟ್ರೈನ್ಗೆ ಟಿಕೆಟ್ ತೊಗೊಂಡೇ ಬರೋದು, ಯಾರು ಏನು ಬಿಟ್ಟು ಬರಲ್ಲ. ಬಂದವರೇನು ಕೆಳಗೆ ಮಲ್ಕೊಳ್ಳಿ ಅಂತ ಹೇಳ್ತಿಲ್ಲ. ಅಷ್ಟು ಟಿಕೆಟ್ ರೊಕ್ಕ ಕೊಟ್ಟಿರೋರು ಜನರಲಲ್ಲಿ ಹೋಗಿ ಇದ್ರಲ್ಲಿ ಹೋಗ್ಬೇಕಿತ್ತು, ಎಸ್ ಎಲ್ಲಲ್ಲಿ ಸ್ಲೀಪಿಂಗ್ ಕೋಚಲ್ಲಿ, ಇಲ್ಲಾಂದರೆ ಎ ಸಿ ಕೋಚಲ್ಲಿ ಹೋಗ್ಬೇಕಿತ್ತು. ಅದನ್ನು ಬಿಟ್ಟು ನೀವು ಬಂದುಬಿಟ್ಟು ನಾವು ಜನರಲಲ್ಲಿ ಕುತ್ಕೊಳ್ಳೋದಿಲ್ಲ, ನಮ್ಗೆ ಹಂಗಾಗಲ್ಲ ಹಿಂಗಾಗಲ್ಲ ಕೆಳಗೆ ಕುತ್ಕೊಳ್ಳಲ್ಲ ಅಂದರೆ ಇಲ್ಲ ನಿಂತ್ಕೊಳ್ಳಿ, ನಿಮ್ಮನ್ನ ಯಾರು ಬೇಡ ಅಂತಂದವರು.
ಅಯ್ಯೋ ಸರಿ ತಕೋ, ನಾನು ನಿಂತ್ಕೊಂತೀನಿ. ನೋಡ್ ನೋಡ್ ಮಾಮ, ಹೆಂಗ್ ಜಗಳ ಆಡಕತ್ತಾರೆ ಅವರು. ಅಯ್ಯೋ ನಂಗಂತೂ ಬಲೇ ಕಾಮಿಡಿ ಜಗಳಗಳು ನೋಡಕ್ಕೆ. ಹ್ಞೂ ಕಣೆ, ಹೆಂಗ್ ರೀತಿ ನೋಡ ಹೆಂಗ್ ಜಗಳ ಆಡ್ತಾವಳ ಅವಮ್ಮ. ಏನ್ ಸಿಟಿಯಿಂದ ಬಂದವಳ ಥರ ಆಡ್ತಾವಳ. ಅಯ್ಯಯ್ಯಯ್ಯೋ, ಹತ್ತಿರದ ತೋರಂಗಲ್ಲಾಗ ಹಳ್ಳಿಯಾಗ ಏನ್ ಸಿಟಿಲಿ ಉದ್ರ ಹುಟ್ಟು ಬಿಟ್ಟಿನಿ ಅನ್ನೋ ಥರ ಆಡಕತ್ತಾಳ. ಹತ್ತಾಗ ಬರ್ಬೇಕಪ್ಪ. ಹಾಂ, ಇಲ್ಲ ಅಂದ್ರೆ ರಿಸರ್ವೇಷನ್ ಮಾಡಿಸ್ಕೊಂಡ್ ಬರ್ಬೇಕು. ಎಸ್ ಎಲ್ ಅಲ್ಲಿ ಇದ್ರಲ್ಲಿ ಬಂತೀವಿ, ಜನರಲಲ್ಲಿ ಅಂದ್ಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಕುಂತ್ಕೊಬೇಕು. ಅಯ್ಯೋ ನಾನು ಎಲ್ಲಿ ಕುತ್ಕೊಬೇಕು ಎಲ್ಲಿ ಬಿಡ್ಬೇಕನ್ನೋದು ನನಗೆ ಗೊತ್ತೈತಿ, ಸುಮ್ಮನೆ ನಿಂದ್ರ. ಅದನ್ನ ಬಿಟ್ಟು ಇಲ್ದರದೆಲ್ಲ ಮಾತಾಡಕ್ಕೆ ಬರ್ಬೇಡ ನಂಗೆ. ನಾನು ಕುತ್ಕೊಳ್ಳೋದು ಗೊತ್ತೈತಿ, ನಿಂತ್ಕೊಳ್ಳೋದು ಗೊತ್ತೈತಿ, ನೀ ಏನು ಮಾತಾಡಕ್ಕೆ ಬೊಗ್ಳಕ್ಕೆ ಬರ್ಬೇಡ ನನ್ನ ಎದುರುಗ. ಮಮ್ಮಿ ಮಮ್ಮಿ ಅವ್ರು ಯಾಕೆ ಜಗಳ ಮಾಡ್ತಾರೆ? ಬೇಬಿ ಅವ್ರಿಗೆ ಸ್ವಲ್ಪ ಮೆಂಟಲ್ ಅನ್ಸುತ್ತೆ, ಅದಕ್ಕೆ ಆ ಥರ ಜಗಳ ಮಾಡ್ತಿದ್ದಾರೆ. <laughs> ಹೌದಾ ಮಮ್ಮಿ, ಮೆಂಟ್ಲಾದ್ರೆ ಈ ಥರನೂ ಜಗಳ ಮಾಡ್ತಾರಾ? ಅಯ್ಯೋ ನಂಗಂತೂ ಬಲೆ ನಗು ಬರ್ತಿದೆ ಮಮ್ಮಿ. ಬೇಬಿ ಒಬ್ಬೊಬ್ರಿಗೆ ಮೆಂಟ್ಲಾದ್ರೆ ಅದೇ ಥರ ಜಗಳ ಮಾಡೋದು. ಏನು ಸಿಟಿಲಿ ಇದ್ದೀವಿ ಆ ಥರ ಈ ಥರ ಅನ್ನೋ ಥರ ಕಲ್ಚರ್ ತೋರ್ಸೋಕೆ ಬರ್ತಾರೆ. ಹಳ್ಳಿಗುಗ್ಗು ಅನ್ನೋದು ಇದ್ರಾಗೆ ಗೊತ್ತಾಗ್ಬಿಡುತ್ತೆ ಅವರು.
ಏ ಏನಮ್ಮ ಹಳ್ಳಿ ಗುಗ್ಗು ಗುಗ್ಗು ಅಂತಿ? ಅದೇನೋ ಮೆಂಟಲ್ ಅಂದಲ್ಲ, ಅದೇನೋ ಮೆಂಟಲ್ ಟೆಂಟ್ ಏನೋ ಅಂದಲ್ಲ, ಮೆಂಟಲ್ ಟೆಂಟ್ ಅಂದಲ್ಲ, ಏನದು ಹಂಗಂದ್ರೆ ಏನು? ಏನಂದಿ ನನ್ಗ? <laughs> ಮೆಂಟಲ್ ಅಂದ್ರೆ ಗೊತ್ತಿಲ್ಲ, ಅದ್ರಲ್ಲಿ ಬೇರೆ ಕಲ್ಚರ್ ಮಾತಾಡಕ್ ಬರ್ತಾಳೆ ಇವಮ್ಮ. ಮೆಂಟಲ್ ಗೊತ್ತಿಲ್ಲ ಅಂತೆ, ಅದ್ರಲ್ಲಿ ಬೇರೆ ರಿಸರ್ವೇಶನ್ ನಾನು ರೊಕ್ಕ ಕೊಡ್ತಂದೆ ಬಂದಿದ್ದೀನಿ ಅಂತ ಬೇರೆ ಬಿಲ್ಡಪ್ ತಗೊಂತಾಳೆ. ಏನ್ ಹಳ್ಳಿ ಗುಗ್ಗುನೋ ಯಪ್ಪ. <laughs>
<laughs> ಮೆಂಟಲ್ ಅಂದರೆ ಗೊತ್ತಿಲ್ಲ ಇವಮ್ಮಂಗೆ, ಅದ್ರಲ್ಲಿ ಬೇರೆ ಏನು ನನ್ನ ಸೀಟ್ ಕೊಡಿ ಸೀಟ್ ಕೊಡಿ ಅನ್ಕೊಂಡ್ ಬಂದಿದ್ದಾಳೆ. ಮುಂದಕ್ಕೆ ಹೋಗಮ್ಮ ಸುಮ್ಮನೆ, ಇಲ್ಲಾಂದ್ರೆ ಎಲ್ಲ ಎಲ್ಲ ರಜೆಟ್ ಮಾಡ್ಕೊಂಡು ನಿಂತ್ಕೊಳ್ಳಮ್ಮ.
ಏ ನಿಂತ್ಕೊಳ್ರಲ್ಲ, ನಾನೇನು ನಿಮ್ಮನ್ನ ಕೇಳಲ್ಲ. ಹಳ್ಳಿಯವ್ರು ಬಂದ್ರೆ ಚೆನ್ನಾಗಿ ಯಾಮರ್ಸ್ಬಿಡ್ತೀರಾ ನೀವು. ಓಹೋ, ನಾವು ಹಳ್ಳಿಯವರೇ ಆಗಿರ್ಬೋದು, ಆದ್ರೆ ನಿಮ್ಮ ಥರ ಸಿಟಿಗಳ ಥರ ಗುಗ್ಗು ಅಲ್ಲ, ನೀವೇ ಗುಗ್ಗುಗಳು. ಏ ಏನಮ್ಮ ನೀನು ಟ್ರೈನಾಗ ಇಷ್ಟೊಂದು ದಾರಕ್ಕಂತಿದ್ದಿ, ಯಾಕೆ ಒದಗೆ ಬೇಕಾ? ನಿಂತಿ ಎಲ್ಲ ಸುಮ್ಮನೆ ನಿಂದ್ರ, ಇಲ್ಲ ಕೆಳ ಕೆಳಗ್ದೋಗು. ಇದೇನಪ್ಪ ಇದು, ಎಲ್ಲರೂ ಹಿಂಗೆರಿಕೊಂಡು ಕೂತವೆ ನಾಯಿಗಳ ಥರ. ಸುಮ್ಮನೆ ಒಂಥರ ಸೈಡಲ್ಲಿ ಕೆಳಗೆ ಕುತ್ಕೊಂಡ್ಬಿಡೋದೆ, ವಾಸಿ ಜಾಗಿಲ್ಲವ. ಅಯ್ಯೋ ಆಂಟಿ, ಅದು ಮೆಂಟಲ್ ಅಂದ್ರೆ ಹುಚ್ಚಿ ಅಂತ ಹೇಳಿದ್ದವ್ರು. <laughs> ಏನಮ್ಮ ನೀನು ನನ್ನನ್ನು ಹುಚ್ಚಿ ಅಂದ? ನೀನು ಎದಕ್ಕೆ ನನ್ನನ್ನು ಹುಚ್ಚಿ ಅಂದೆ? ಎದಕ್ಕಂತಿ? ಹಾಂ, ನೀನು ಮನೆಯಿಂದ ನಾನು ಇಟ್ಟು ಕೊಟ್ಟಿಯಾ, ಬಟ್ಟೆ ಕೊಟ್ಟಿಯಾ, ಏನಾರು ಕೊಟ್ಟಿಯಾ ನಂಗೆ? ಎದಕ್ಕೆ ಹುಚ್ಚಿ ಅಂತಿ, ಎದಕ್ಕೆ ಹುಚ್ಚಿ ಅಂತಿ? ನೋಡು, ಕಾಲು ಬಡ್ಗೆ ತಗೊಂಡ್ ಬರ್ದು ಬಿಡ್ತೀನಿ, ಕಾಲು ಮರಿ ತಗೊಂಡೆ ಬಿಡಿಯೋದು. ಏನಾರು ಹುಚ್ಚಿ ಪಚ್ಚಿ ಅಂದಿ ಅಂದ್ರೆ ನಂಗೆ. ಮಮ್ಮಿ ಮಮ್ಮಿ, ಆ ಆಂಟಿ ರೇಜ್ ಆಗ್ತಿರೋದು ನೋಡು, ಒಳ್ಳೆ ಹುಚ್ಚುಚ್ಚರು ಥರನೇ ಆಡಕತ್ತೈತೆ ಮಮ್ಮಿ. ಹೌದು ಬೇಬಿ, ಹುಚ್ಚರುನ ಹುಚ್ಚರು ಅಂದರೆ ಹಾಗೇನೆ ಕೋಪ ಬರುತ್ತೆ, ಅದಕ್ಕೇನೆ ಹುಚ್ಚರು ಅಂತ ಅನ್ನೋದವ್ರನ್ನ. ಹುಚ್ಚಿ ಹುಚ್ಚಿ ಪಚ್ಚಿ ಅಂದೆ ಹುಚ್ಚ ಒಯ್ಕೊಂಡ್ಬಿಡ್ಬೇಕು, ಹಂಗೆ ಬಿಡ್ಬಿಡ್ತೀನಿ ನೋಡು. ಇನ್ನೊಂದ್ಸರಿ ಮಾತು ಕಿತ್ತಾಡಿ ಅಂದ್ರೆ ಸುಮ್ಮನೆ ನಿಂತ್ಕೊಂಡ್ಬಿಡು. ನಮ್ಮಮ್ಮ ಯಾಕಂటే ನಿಂತ್ಕೊಬೇಕು? ನಮ್ಮಮ್ಮ ಕೂತಿದ್ದಾರೆ, ನೀನು ನಿಂತ್ಕೊಂಡಿದ್ಯಲ್ಲ, ನಿಂತ್ಕೊ, ನೀನು ಹುಚ್ಚಿನೇ, <laughs> ನೀನು ಚುಚ್ಚುರು ಥರನೇ ಆಡ್ತಿರೋದಿಲ್ಲಿ.
ಯಾರೀ ನನ್ನ ಹೆಂಡ್ತಿನ ಹುಚ್ಚಿ ಪಚ್ಚಿ ಅಂತೆಲ್ಲ ರೇಗಿಸ್ತಿರೋದು? ಯಾಕೆ ರೇಗಿಸ್ತಿದ್ದೀರಾ? ಬೇಕಾ ಒದ್ಗೆ ನಿಮಗೆಲ್ಲ?
ಯಾವಳೆಯ ನೀನು ಹೆಂಡ್ತಿ ಎಲ್ಲರೆದುರು ಹಿಂಗೆ ಬಿಲ್ಡಪ್ ತಕೊಂತಿದ್ಯಾ? ಅಯ್ಯೋ ಅಯ್ಯೋ, ನೀನೇನೆ ಹಿಂಗೆ ತಪ್ಕೊಂಡ್ಬಿಟ್ಟೆ ಬಿಡಿಯಾ, ಜನ್ಸೋರ ಕಿತ್ಬಿಡ್ತೀನಿ ನೋಡು.
ಸುಮ್ಮನೆ ನಿಂತ್ಕೊಳ್ರಿ, ಇಲ್ಲ ಅಂದ್ರೆ ಜನರಲಲ್ಲಿ ನಿನ್ನ ಹಾಕೊಂಡು ಬಡ್ದ್ಬಿಡ್ತಾರೆ. ಹೆಂಡ್ತಿ ಅಂತ ಹೇಗೋ ಹೇಳಿದ್ದೀನಿ, ಸುಮ್ಮನೆ ನಿಂತ್ಕೊಳ್ಳಿ. ಇವರಿಬ್ರು ಬಳ್ಳಾರಿಲಿ ಇರ್ತಾರೆ ಈ ಹುಡುಗರು, ನಾವು ಕುತ್ಕೊಳ್ಳೋಣ ಅಂತ ಅಲ್ಲಿ.
ಹ್ಞೂ ಸರಿ ಸರಿ ಆಯಿತು, ಫಸ್ಟು ಆ ಕಡೆ ಜರ್ಗಿ ನೀವು, ನೀವೇನು ಈ ಥರ ತಪ್ಕೊಂಡ್ಬಿಟ್ಟಿದ್ದೀರಾ?
ಅಯ್ಯೋ ಅಯ್ಯೋ, ನಮ್ಮ ಕೈಲಿ ನೋಡೋಕ್ಕಾಯ್ತಿಲ್ಲ ನಿಂತ್ರ. ಅಯ್ಯೋ ತೆಗಿಯೇ ಕೈನ. ಟ್ರೈನಾಗ ಏನು ಒಳ್ಳೆ ಚಂಚಂಗ್ಲಂಗ್ ಆಡ್ಕೊಂಡು ವಿಡಿಯೋ ಮಾಡಿ ಪಬ್ಲಿಕ್ ಹೋಗ್ಬಿಟ್ಬಿಡ್ತೀನಿ ನೋಡು, ನೀವು ಈ ಥರ ಆಡ್ತೀರಾ ಅಂದ್ರೆ.
ಅಯ್ಯೋ ಮಕ್ಳು ಮರಿ ಇದಾವೆ, ತೆಗೆ ಕೈನ, ಏನು ತಪ್ಕೊಂಡಿರೋದು? ಥೂ, ಅಸಹ್ಯ ಆಗಲ್ವಾ ಆ ಥರ ತಪ್ಕೊಂಡು ನಿಂದ್ರಾಕೆ ಟ್ರೈನಾಗ? ಯಪ್ಪ, ಕಲ್ಚರೇ ಇಲ್ಲ. ಅಯ್ಯೋ ಬಿಡಯ್ಯೋ, ಎಲ್ಲರೂ ಟಿವಿಗೆ ಹಾಕ್ತೀನಿ ಅಂತವ್ರೆ, ಬಿಡಯ್ಯೋ. ನೀನೇನು ಏ ಮಿಂಡ್ರು ಕೊಡ್ತಾನೆ, ಬಿಡ ಮಿಂಡ್ರು ಕೊಡ್ತಾನೆ ನೀನು, ನೀನೇನು ಹುಡುಗಿ ಸಿಕ್ಕಿದ್ಲು ಅಂತೇಳಿ ಹಿಂಗೆ ಬಂದು ತಪ್ಕೊಂಬಿಟ್ಟಿಯ, ಬಿಡಯ್ಯ.
ನಿಮ್ಮ ಹೆಂಡ್ತಿನ ಅಂತೇಳಿ ಎಲ್ಲರಿಗೂ ಡೌಟ್ ಬರಬಾರ್ದು ಅಂತೇಳಿ ನಾನು ಹೆಂಡ್ತಿನ ತಪ್ಕೊಂಡಿದ್ದು ನಾನು. ಎಲ್ಲರಿಗೂ ಕನ್ಫರ್ಮ್ ಆಯ್ತು ತಾನೇ? ಏನ್ರಮ್ಮ ನೀವಿಬ್ರು ಬಳ್ಳಾರಿಲಿ ಇಳ್ಕೊಂತೀವಿ ಅಂದ್ರಲ್ಲ ಹುಡುಗ ಹುಡುಗಿ, ಹೋರಿ ನೀವು ಇಳ್ಕೊಳ್ಳಿ. ನಾನು ನಮ್ಮ ಹುಡುಗಿ ನನ್ನ ಹೆಂಡ್ತಿನ ಮೇಲೆ ಕುತ್ಕೊಂತೀವಿ. ನನ್ನ ಹೆಂಡ್ತಿನ ಮುಂದೆ ಕಳಿಸಿ ನಾನು ಹೋಗಿ ಬರೋಷ್ಟರಲ್ಲಿ ನನ್ನ ಹೆಂಡ್ತಿಗೆ ಯಾವ ಥರ ಮಾತಾಡ್ತೀರಾ?
ಯಪ್ಪ, ಮೊದಲು ಹೋಗಯ್ಯ ಸುಮ್ಕೆ, ನಾವೇ ಎದ್ದೋಯ್ತೀವಿ ಸುಮ್ಮನಿರು. ಟಾಮಿ ನಡಿ ಟಾಮಿ, ಹೋಗೋಣ.
ಲೇ ಎಂಟಿ, ಬಾರೆ ಕುತ್ಕೊಳ್ಳೋಣ, ಸೀಟ್ ಖಾಲಿ ಅದು, ಅವ್ರು ಹೆಂಗಿದ್ರು ಎದ್ದೋದು.
Thank you ರೀ, ನೀನಿಲ್ಲ ಅಂದ್ರೆ ನನ್ನ ಕೈಲಿ ಸೀಟೆ ಸಿಗ್ತಿದ್ದಿಲ್ಲ. ನಡೀರಿ ಕುತ್ಕೊಳ್ಳೋಣ. ರೀ, ನಂಗೆ ವಾಮಿಟ್ ಬಂದಾಗಿದೆ, ಸ್ವಲ್ಪ ಆ ಕಡೆ ಕಿಟಕಿ ಪಕ್ಕ ಬಿಡ್ಸ್ಕೊಳ್ರಿ, ನಾವಿಬ್ರು ಆ ಕಡೆ ಕುತ್ಕೊಳ್ಳೋಣ, ಅವರಿಬ್ರು ಇತ್ತ ಕಳ್ಸ್ರಿ.
ಲೇ ಎಂಟಿ, ಬಾರೆ ಆ ಕಡೆ ಕುತ್ಕೊಳ್ಳೋಣ ನಾವಿಬ್ರು, ಅವ್ರಿಗೆ ವಾಮಿಟ್ ಆಗ್ತಿದೆ ಅಂತೆ, ಅವ್ರು ಕುತ್ಕೊಳ್ಳಿ.
ಹ್ಞೂ ಸರಿ ರೀ, ನಾವು ಕುತ್ಕೊಳ್ಳೋಣ ಆ ಕಡೆ ನಡೀರಿ, ಬೇಕಾರೆ ಸೀಟ್ ಸಿಕ್ತಲ್ಲ ನಿಮ್ಮಿಂದಾಗಿ ನಂಗೆ ಅದೇ ಖುಷಿ, ನಡೀರಿ. ನಿಂದಿಲ್ಲೋದ್ರೆ ಅದೇ ಆಗೋಯ್ತು ಕಣೆ ಎಂತಿ. ನೀನು ಯಾವಾಗ ನೋಡು ನಂಗೆ ಸು ಆಗ್ತಿಲ್ಲ ಆಗ್ತಿಲ್ಲ, ಟ್ರೈನಲ್ಲಿ ಬಾ ಆಗ್ತಿಲ್ಲ, ಬೈಕಲ್ಲಿ ಬಾ ಆಗ್ತಿಲ್ಲ, ಸ್ಕೂಟ್ರಿಲ್ ಬಾ ಆಗ್ತಿಲ್ಲ, ಆಮ್ಯಾಗ ಬಸ್ಸಲ್ವಾ ಅಯ್ಯೋ ಮೊದ್ಲಾಗೆ ಆಗಲ್ಲಪ್ಪ ನಂಗೆ ವಾಂತಿ ಅಂತ ಬಡ್ಕಂತಿ, ನೇದ್ರಾಗ ಕರ್ಕೊಂಡು ಹೋಗೋದು ನಿನ್ನ. ನನಗಂತೂ ನನ್ನ ಮಗಳ ಎದುರುಗ ಅವರಿಬ್ಬರು ಆ ಥರ ಕೂತಿ ನಾಟಕ ಮಾಡ್ತಿರೋದು ನೋಡಿದ್ರೆ ಮೈಯೆಲ್ಲ ಉರಿತಾವ. ಏನು ಒಳ್ಳೆ ಕ್ರೇಜಿ ಕಪಲ್ ಥರ ಕೂತವ್ರೆ. ಥೂ, ಅಸಹ್ಯ ಆಗಲ್ವ ಟ್ರೈನಲ್ಲಿ ಈ ಥರ ಎಲ್ಲ ಮಾಡೋಕ್ಕೆ? ಎಂಥ ದರಿದ್ರದವಪ್ಪ ಇವು. ನಾನು ಏನು ಮಾಡಲಿ ಮಮ್ಮ, ನಂಗೆ ಟ್ರೈನಲ್ಲಿ ಆಗಲ್ಲ, ನಿಂಗೂ ಗೊತ್ತು ತಾನೇ, ಸುಮ್ಮನೆ ಕೂತ್ಕೋ, ನಂಗೆ ಮಾತಾಡಿಸ್ತಷ್ಟು ವಾಮಿಟ್ ಬಂದಂಗೆ ಆಗುತ್ತೆ, ನಾನು ಮಲ್ಕೊತೀನಿ. ಹ್ಞೂ ಸರಿ ಸರಿ ಮಲ್ಕ, ಯಾವತ್ತು ಟ್ರೈನ್ ಕರ್ಕೊಂಬ ಬರಲ್ಲ, ಯಾವ್ದ್ರಾಗೂ ಕರ್ಕೊಂಬರಲ್ಲ, ನಾನು ಒಬ್ಬನೇ ಹೋಗಿ ನಾನು ಒಬ್ಬನೇ ಬರ್ತೀನಿ. ಅಪ್ಪ ಇವಳೇನಪ್ಪ ನನ್ನ ಹೆಂಡ್ರ ಇಲ್ಲ ಬಸ್ ಬುಡ, ಇವಳ ಹೆಲಿಕಾಪ್ಟರ್ ಬಿಟ್ಟಂಗ ಗೊರಕೆ ಹೊಡೆಯ ಕೂತಾಳಲ್ಲಪ್ಪ. ಬೇಬಿ ಮಲ್ಕೊ ನೀನುವೇ, ಅವ್ರೇನು ನೋಡ್ಕೊಂಡು ಕೂತಿರ್ತೀಯ? ಥು. ಹ್ಞೂ ಸರಿ ಮಮ್ಮಿ, ನಾನು ಮಲ್ಕೊತೀನಿ. ಸ್ಪೆಕ್ಸ್ ಹಾಕೊಂಡ್ರೆ ನಂಗೆ ನಿದ್ದೆ ಬಂದಂಗೆ, ಮಲ್ಕೊತೀನಿ ನಾನು.
ಹೈಸ್ಕೂಲ ಶಾಲ್ಯಾಗ ಚಂದಾನ ಚೆಲುವಿನಿ.
ಥೂ ಹೋಗಿಯಪ್ಪ, ನೀವೇನು ಯಾರು ಅಂತ ಗೊತ್ತಿಲ್ಲ ಏನು ಅಂತ ಗೊತ್ತಿಲ್ಲ, ಈ ಥರ ಮೈ ಮುಟ್ಕೊಂಡು ಸಾಂಗ್ ಹೇಳ್ತಿದ್ದೀರಾ, ಹೋಗಿರಿ.
ಅಯ್ಯೋ, ನಾನೇನು ಮೈ ಮುಟ್ತಿಲ್ಲಪ್ಪ, ಮಿಸ್ ಆಗಿ ತಗ್ಲುತ್ತಿದೆ, ಜನರಲ್ ಅಲ್ಲ, ಅದಕ್ಕೆ ಕೈ ಈ ಥರ ಇಟ್ಕೊಂಡೆ ಅಷ್ಟೇನೆ, ಬೇಜಾರಾಗಬೇಡಿ.
ಅಯ್ಯೋ, ನೀವು ನನಗೆ ಸೀಟ್ ಕೊಡ್ಸಿದ್ದೀರಾ, ನಾನು ಯಾಕೆ ಬೇಜಾರಾಗಲಿ? ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.